ಹೂವಿನ ಬಾನದಂತೆ ಸೂರ್ಯಾಸ್ತವಾಗುತ್ತಿದೆ ನೋಡಿ ಅಲ್ಲಿ ಜನರೇ ಜನರೇ ಜನರೇ. ಸೂರ್ಯ ನಿನ್ನ ತಾಯಿಯಾನೆಗೂ ಚಂದ್ರ ನಿನ್ನ ಸೂರ್ಯಾಸ್ತ ಆಗತೈತೆ ನೋಡ್ರಿ. ಪೀಸ್ಫುಲ್ ವಾತಾವರಣ. Hi, welcome back to my YouTube channel Lakshmi Jamakhandi. Good evening. ಇವಾಗ ಸಂಜೆ ಆಗಿದೆ. ನಾನು ಇವಾಗ ಎಲ್ಲಿದ್ದೀನಿ ಅಂತ ಅಂದರೆ ನನ್ನ ಎರಡನೇ ತವ್ರ ಮನೆಯಲ್ಲಿದ್ದೀನಿ, ನನ್ನ ಸೋದರ ಮಾವನ ಮನೆಯಲ್ಲಿದ್ದೀನಿ. ನೋಡಿ, ತೋಟದ ಮನೆಯಲ್ಲಿ ಚಿಕ್ಕು ಮರ ಇದೆ. ಎಷ್ಟೊಂದು ಸಖತ್ ಹೂಗಿಡಗಳನ್ನ ಹಚ್ಚಿದ್ದಾರೆ ಇಲ್ಲಿ. ವೇಟ್, ನಾನು ತೋರಿಸ್ತೀನಿ. ಓಕೆ, ಹಾಗೆ ನೋಡಿ ಹಿಂದ್ಗಡೆ ದ್ರಾಕ್ಷಿ. ಇವರು ದ್ರಾಕ್ಷಿ ಬೆಳೆಗಾರರು. ಓಕೆ, ನೋಡ್ರಿ, ಇದು ಹೊಸ ದ್ರಾಕ್ಷಿ ಹಚ್ಚಾರ ಈ ಸಲ. ಎಷ್ಟು ದೊಡ್ಡದಾಗೈತಿ ದ್ರಾಕ್ಷಿ. ಇದು ಹೊಸ ದ್ರಾಕ್ಷಿ, ಇದು ಹೊಸ ದ್ರಾಕ್ಷಿ ಪಡ ಇದು. ಅದು ಹಳಿ ದ್ರಾಕ್ಷಿ ಪಡ. ಅಲ್ಲಿ ಅಲ್ಲಿ ಕಾಣೋದೈತಲ್ಲ, ಅದು ಹಳಿ ದ್ರಾಕ್ಷಿ ಪಡ. ಆಮೇಲೆ ಅಲ್ಲೊಂದು ಐತಲ್ಲ, ಅದು ಹಳೆ ದ್ರಾಕ್ಷಿ ಪಡ ಐತಿ. ಸೊ ಇದು ಹೊಸದು. ಇವರು ದ್ರಾಕ್ಷಿ ಬೆಳೆಗಾರರು ಇವರು. ನೋಡ್ರಿ, ಮನೆ ಮುಂದೆ ಎಷ್ಟು ಚಂದ ಎಲ್ಲ ಮಾವಿನ ಮರ, ಹೂವಿನ ಗಿಡಗಳು. ಅಲ್ಲಿ ಎಷ್ಟು ಚಂದ ಹೂವು ಆಗ್ಯಾವ ನೋಡ್ರಿ, ಸಖತ್ ಎಷ್ಟು ಚಂದ ನೋಡ್ರಿ. ಎಮ್ಮೆ ಒದರಾಕತೈತಿ, ಎಮ್ಮೆ ಬಿಚ್ಕೊಂಬಂದು ಕಟ್ಟಾಕತ್ತಾರ. ಸಂಜೆ ಆಗೈತಿ, ಇನ್ನೂ ಚಹಾ ಕುಡ್ದಿಲ್ಲ. ಓಕೆ, ಇನ್ನೊಂದು ಏನಪ್ಪ ಅಂತಂದ್ರೆ ನಾನು ಏನಕ್ಕೆ ಬಂದೀನಿ ಇಲ್ಲಿ ಅಂಥೇಳಿ ಅಂದ್ರೆ ಭಾಳ ದಿನ ಆಯ್ತು ಬಂದಿಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ ಸಿಕ್ಕಾಪಟ್ಟೆ ದಿನ ಆಯಿತು ಇವ್ರನ್ನ ಯಾರನ್ನೂ ನಾನು ನೋಡಿರಲಿಲ್ಲ. ಸೊ ಹೆಂಗೂ ಜೀವನ ಅನಿಸತ್ತಿತ್ತು, ಹಂಗೆ ಇವ್ರ ಊರಾಗ ಜಾತ್ರೆಯೂ ಇತ್ತು. ಸೊ ಹಾಗಾಗಿ ಜಾತ್ರೆಗೆ ಬಂದು ಕರ್ಕೊಂಡು ಬಂದರು. ಬಾ ಬಂದು ನೀನು ಇನ್ನು ಯಾವಾಗ ಬರ್ತೀಯೇನೋ ಅಂತ ಬಿಡಲಿಲ್ಲ. ಸೊ ಅದಕ್ಕೆ ಬಂದೀನಿ ನನ್ನ ಸೋದರ ಮಾವನ ಮನೇಲಿ, ಅಂದ್ರೆ ನನ್ನ ಎರಡನೇ ತವ್ರ ಮನೆ. ನಾನು ಹುಟ್ಟಿದ ಒಂದು 2 ವರ್ಷ ಆದ್ಮೇಲೆ ನನ್ನ ಮಾವನ ನನ್ನ ಜೋಪಾನ ಮಾಡ್ಯಾನ. ನನ್ನ ಅಂದ್ರೆ ಏನು ಹೇಳ್ತಾರೆ ನನಗೆ ಅದು ಹೆಂಗೆ ಹೇಳ್ಬೇಕಂತ ಗೊತ್ತಿಲ್ಲ. ಅಂದ್ರೆ ಹೆಸ್ರಿಗೆ ಮಾತ್ರ ಸೋದರ ಮಾವ, ಅವನು ನನ್ನ ತಂದೆ.
ಜನ್ಮ ಕೊಟ್ಟರೋನು ಮಾತ್ರ ತಂದೆ ಅಲ್ಲ, ನಮಗೆ ಜೀವನ ಕೊಟ್ಟಿರೋರು ತಂದೆ ಅಲ್ವಾ? ಸೊ ಅದು ನನ್ನ ಸೋದರ ಮಾವ, ನನ್ನಪ್ಪ. ಸೊ ಹಾಗಾಗಿ ನನ್ನ ಅಂದ್ರೆ ತನ್ನ ತಂಗಿ ಮಗಳನ್ನ ನನ್ನನ್ನು ತನ್ನ ಹತ್ರ ಇಟ್ಕೊಂಡು 2 ವರ್ಷ, ನಾ ಹುಟ್ಟಿ 2 ವರ್ಷದ್ದಾಗಿನ ಹಿಡಿದು ನಾ ಇವ್ರ ಹತ್ರನೇ ಬೆಳೆದೀನಿ. ಅಪ್ ಟು ನಂದು SSLCವರೆಗೂ. ಆಫ್ಟರ್ that ನಾನು ಕಾಲೇಜ್ಗಂತೆ ಶಿಫ್ಟ್ ಆದೆ. ಬಟ್ ಇದು ನನ್ನ ಎರಡನೇ ತವ್ರ ಮನೆ. ಬಂದೀನಿ ಜಾತ್ರೆಗೆ ಅಂಥೇಳಿ. ಬಂದ್ರೆ ನನಗೆ ತಿಕೋಟದಾಗ ಏನು ಮಾಡಿದ್ರು, ಬಂದ ತಕ್ಷಣ ತಿಕೋಟದಾಗನ ಶಾಪಿಂಗ್ ಮಾಡಿಸಿ ನನಗೆ ಏನು ಬೇಕು ಎಲ್ಲನೂ ಕೊಡಿಸಿದ್ರು, ಸಾರಿ, ಡ್ರೆಸ್ ಎಲ್ಲ ಜಾತ್ರೆಗೆ ಅಂಥೇಳಿ. ಸೊ ಇವಾಗ ಮನೆಗೆ ಬಂದೀನಿ. ನಿಮಗೆಲ್ಲಾನು ನನ್ನ ಅತ್ತೆ, ನನ್ನ ಮಾವ ಎಲ್ಲರನ್ನೂ ತೋರಿಸ್ತೀನಿ. Keep watching. ಮತ್ತು ಇನ್ನೂ ಏನೇನು ಆಗ್ತೈತಿ ಅಂತ ನೋಡ್ತೀನಿ. ಜಾತ್ರೆ ಅಪ್ಡೇಟ್ಸ್ ಎಲ್ಲ ಕೊಡ್ತೀನಿ. ಈ ಊರಾಗ ಅಂದ್ರೆ ಊರು ಜಾತ್ರೆ ಐತೆ ಅಂತ ಹೇಳಿ ನನ್ನ ಕರ್ಸ್ಯಾರಲ್ಲ, ಸೊ ಜಾತ್ರೆ ಅಪ್ಡೇಟ್ಸ್ ಎಲ್ಲ ಕೊಡ್ತೀನಿ. ಹೆಂಗೆ ಯಾವ ಥರ ಜಾತ್ರೆ ಎಲ್ಲ ಗೊತ್ತಿರ್ತೈತಿ ಈ ಥರ ಈ ಥರ, ಬಟ್ ಒಂದೊಂದು ಊರದ್ದು ರಿಚುವಲ್ಸ್ ಆಗಲಿ ಅದ್ರದ್ದೆಲ್ಲ ಚೇಂಜಸ್ ಇರುತ್ತಲ್ಲ, ಸೊ ಅದೆಲ್ಲನೂ ಅಪ್ಡೇಟ್ ಕೊಡ್ತೀನಿ. ನಾವೆಲ್ಲರೂ ಹೇಗೆ ರೆಡಿ ಆಗ್ತೀವಿ ಅಂತಲೂ ತೋರಿಸ್ತೀನಿ. ಇದು ಹಳ್ಳಿನ ಹೊಲ್ದಾಗ ಅದೀವಿ, ಸುತ್ತಲೂ ನಿಮಗೆ ತೋರಿಸ್ತೀನಿ. ಗುಡ್ಡಗಾಡು ಇದು ಸಖತ್ ಅಂದ್ರೆ ಸಖತ್ತಾಗಿರ್ತೈತಿ. ಅರ್ಲಿ ಮಾರ್ನಿಂಗ ಮತ್ತು ಸಾಯಂಕಾಲ ಅಂತೂ ಸೂಪರ್ ಆಗಿರ್ತೈತಿ ವ್ಯೂವ. ಸೊ ನಾನು ನಿಮಗೆಲ್ಲನೂ ಒನ್ ಬೈ ಒನ್ ಅಪ್ಡೇಟ್ಸ್ ಕೊಡ್ತೀನಿ. ಕೀಪ್ ವಾಚಿಂಗ್, ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡಿರಿ. ಹಂಗೆ ನನಗೇನು ಮಾಡಿರಿ, ನಿಮ್ಮ ಸಹಕಾರ ನನಗೆ ತುಂಬಾ ಇಂಪಾರ್ಟೆಂಟ್. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡಬೇಡಿ ಪ್ಲೀಸ್. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ನಂದು ಚಾನಲ್ 1K subscriber ದಾಟೈತಿ, ಮಾನಿಟೈಸೇಷನು ಆಗೈತಿ. ಸೊ ಅದೆಲ್ಲ because of you people only. So ನೀವೆಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರೋ, ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರೋ, ನನಗಷ್ಟು ಮೋಟಿವೇಶನ್ ಸಿಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಕೇಳ್ಕೊತೀನಿ, please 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 keep watching. ಎಲ್ಲಿ? ಹ್ಞೂ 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 ಈಕಿ ಎಮ್ಮಿ ಬಿಚ್ಕೊಂಡ್ ಬಂದ ನೋಡ್ರಿ ಅಕ್ಕ. ಎಮ್ಮಿ, ಬೆಕ್ಕ, ನಾಯಿ. ಸುಬ್ಬಿ ತಂಬನೆಲಕ್ ನಿಂದ ಪುಟ ಹಾಕ್ತೀನಿ ಎಮ್ಮಿ ಜೊತಿ.
ಹಾಕಿಯಲ್ಲಿ.
ಇದು ಎಮ್ಮಿ ಹೋಟ್ಲ್ ಐತಿ ನೋಡ್ರಿ. ಈಕಿ ಸುಭದ್ರಿ ನೀರು ಕುಡ್ಸತ್ತ ಹೋಟ್ಲಿದ್ ಎಮ್ಮಿ.
ಅದ್ರ ತೆಗೀರಿ ಒಂದು
ಇದು ನೋಡ್ರಿ ಎಷ್ಟು ಚಂದ ಕೂತೈತ್ರಿ ಇದು. ಇದ್ರ ಹೆಸರು ಏನೈತ್ಲ? ಚಾಂದಿ, ಚಾಂದ್ಬಿ, ಚಾಂದ್ಬಿ.
ಚಾಂದು.
ಈಕಿ ಕುಡ್ಡು ಗಂಡು ಮಾಡ್ಕೊಂಡು.
ಆಕೆ ಚಾಂದಿ ಬಿ ಅದಾಳ್ರಿ.
ಯಾ ನಾಯಿ, ಒಂದು ಬೆಕ್ಕ, ಎಮ್ಮಿ, ದನ.
ಜಾತ್ರೆಗೆ ಬಂದೀನಿ ನಾನು.
ಯಾವ ಊರು ಜಾತ್ರೆ?
ಎಲ್ಲಮ್ಮಂದು.
ಎಲ್ಲ ಬಿಜ್ಜರಗಿ ಎಲ್ಲಮ್ಮನ ಜಾತ್ರೆಗೆ ಬಂದಿರೇನ? ಯಾವ ಊರು ನಿಮ್ದ?
ನಂದು ಬಿಜ್ಜರಗಿ ಊರು.
ನಿಂದ ಗಂಡನ ಮನೆ ಯಾವ?
ಕೊಲ್ಲಾಪುರ.
ನಿಂದ ಕೊಲ್ಲಾಪುರನ?
ಹಾ.
ತವ್ರ ಮನಿ ಬಿಜ್ಜರಗಿ.
ಬಿಜ್ಜರಗಿ.
ಬಿಜ್ಜರಗಿ ಅನ್ನ ಮಗಳು ಬಿಜ್ಜರಗಿ ಊರು ಜಾತ್ರೆ ಬಂದ ನೋಡ್ರಿ ಈಕಿ ಅಕ್ಕ ಬೈ. ಚಾದು?
ಕುಡಿಬೇಕಿನ.
ಚಾ ನಿಮ್ದು ಆತೇನ್ರಿ? ನಮ್ದು ಇನ್ಮೇಲೆ ನೋಡ್ರಿ ಕರಿ ಚಾ ಕುಡಿತೀರಿ, ಹಾಲು ರೀ. ಇವ್ರು ಎಮ್ಮಿ ಪ್ರೆಗ್ನೆಂಟ್ ಐತ್ರಿ, ಸೊ ಹಂಗಾಗಿ ಹಾಲಿಲ್ಲ, ಊರಂತ ಹಾಲು ತೊಗೊಂಬರ್ತಾರೆ. ಕರಿ ಚಾ ಕುಡೀರಿ ಈಗ. ಹಾಲು ತಂದ್ಮೇಲೆ ಮತ್ತೆ ಹಾಲಿನ ಚಾ ಕುಡೀರಿ. ಸೊ ಹಾಗಾಗಿ ನಿಮ್ಮದು ಚಾ ಆಗೈತೆ ಅಂತ ಅನ್ಕೋತೀನಿ ರೀ. ಕೀಪ್ ವಾಚಿಂಗ್, ನಮ್ಮ ವಿಡಿಯೋಸ್ ನೋಡ್ತಾ ಇರಿ. ನಾಳೆ ಎಲ್ಲ ಜಾತ್ರೆ ಪಾತ್ರೆ ಎಲ್ಲ ಐತಿ, ಅಪ್ಡೇಟ್ಸ್ ಕೊಡ್ತೀನಿ. ನಾವೆಲ್ಲ ಹೆಂಗೆ ರೆಡಿ ಆಕ್ಕೀವಿ. ಇನ್ನೊಂದು ವಿಡಿಯೋ ಏನು ಮಿಸ್ ಆತಂದ್ರೆ ಶಾಪಿಂಗ್ ಮಾಡಿದೆಲ್ಲ ಮಿಸ್ ಆಗೈತೆ ರೀ. ಏನು ಶಾಪ್ ಮಾಡಿವತ್ತೆ ನಿಮ್ಗೆ ತೋರಿಸ್ತೀನಿಲ್ಲ ರೀ ಗಪ್ರಿ. ನಿಮ್ಗೆ ತೋರಿಸ್ಬೇಕಲ್ರಿ, ನಾ ಏನೇನು ಶಾಪ್ ಮಾಡೈತೆ ತೋರಿಸ್ತೀನಿ ಗಪ್ರಿ. Keep watching. ನಾ ಇದು ಕವರ್ಗೆಟ್ ನಾಯಿ ನೋಡಿ ಲೇಟ್ ಅನ್ಸ್ತೈತಿ ಇದು. ನಮ್ಮ ಚೌತಿ ಅಟ್ ಶಾನೆ ಐತಿ. ನಮ್ಮ ಚೌತಿ ಬಾ ಒಂಡ್ರ ಗಣ್ಣು ಮಾಡ್ಕೊಂಡು ಭಾಷೆನೇ ಇಲ್ಲಕ್ಕೆ ಸಣ್ಣ ಹೂವು. ಈಗ ಪ್ರೆಗ್ನೆಂಟ್ ಇರ್ಬೇಕು ಆಕಿನು. ಹಾಂ ನೋಡ್ರಿ, ಇದೊಂದು ಸೆಟ್ ಡ್ರೆಸ್ಸ. ಮುಂದೆ ನೋಡಲ್ಲ, ಹಾಂ ಸ್ಲೀವ್ಸ್ ನೋಡಲ್ಲ, ಆ ಥರ ಐತ್ರಿ. ಇದೊಂಥರ ಸ್ಟ್ರೇಟ್ ಕುರ್ತಾ ಸಖತ್ತೈತಿ. ಎಷ್ಟು ಇದಕ್ಕೆ? 925 ರೂಪಾಯಿ.
75.
975 ರೂಪಾಯಿ ನೋಡ್ರಿ ಇದಕ್ಕೆ. ಇದು ವೇಲ್, ಈ ಡ್ರೆಸ್ಸಿಗೆ ವೇಲ್ ಇದು. ಬಿಚ್ಚ ಬೇಡ ಬಿಡು, ಅಟ್ಟ ತೋರ್ಸು. ಸಾರಿ ಸೇಮ್ ಸಾರಿ ಇದ್ರೆ ಚಂದ ಅನ್ಸುತ್ತೆ ನೋಡಿ ಇದು. ಅಲ್ಲ ಸುಬ್ಬಿ?
ಹೌದು.
ಹಾಂ, ಈ ಡ್ರೆಸ್ ಇಕ್ಕಿದ್ ನೋಡ್ರಿ, ಸುಭದ್ರ ಅಂದಿದ್ದು ಆರಾಧ್ಯ, ಸುಭದ್ರ ಅಲಿಯಾಸ್ ಆರಾಧ್ಯ ಆಕಿದ ಅಂಬ್ರೇಲಾ. ಇದಕ್ಕೆ 1420 ರೂಪಾಯಿ ರೀ ಇದಕ್ಕೆ. ಈಕಿ ಡ್ರೆಸ್ ಇದು. ಅದು ಆಗಲೇ ತೋರಿಸಿದ ಅದು ನನ್ನ ಡ್ರೆಸ್.
ಇದು ವೇಲ್.
ಇದು ವೇಲ್ ದೊಡ್ಡದೈತೆ ನೋಡ್ರಿ, ಫುಲ್ ದೊಡ್ಡದು ವೇಲ ನೋಡಿ ಎಷ್ಟು ದೊಡ್ಡದೈತಿ. ಪ್ಯಾಂಟ್ನು ಭಾರಿ ಐತಿ, ಕ್ವಾಲಿಟಿ ಮಾತ್ರ ಸೂಪರ್ ಐತಿ ನಾ ಸೂಪ್. ಪ್ಯಾಂಟ್ ಕಾಲಾಗ ಡಿಸೈನ್ ಐತಿ, ಮಸ್ತ್ ಅನ್ಸೈತಿ. ಈಕಿದ ವಿಯರ್ ಮಾಡಿದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ರೀ. ಜಾತ್ರೆ ದಿನ ಹಾಕೋತಾಳ, ಅವಾಗ ತೋರಿಸ್ತೀನಿ. ಹಾಕಿದ್ಮೇಲೆ ಅಂತೂ ಸಖತ್ ಕಾಣತೈತಿ ಇದು ಡ್ರೆಸ್. ಇದ್ರ ಮೇಲೆ ತೋರ್ಸೋದನ್ನ ಏನಾಕೈತಿ, ಅದಕ್ಕೇನಾಕೈತಿ. ಇವಾಗ ಹಾಂ ಹೇಳ, ಅದೇನು?
ಇದು ನಮ್ಮ ಅಕ್ಕನ ಸಾರಿ ನೋಡಿ ಹೆಂಗಿದೆ.
ಇದು ನಿಮ್ಮ ಅಕ್ಕಗೆ ತೊಗೊಂಡ್ರೇನ್ರಿ?
ಹೌದು.
ಇದು ನನಗ್ರಿ, ಇದು ಪಾರ್ಟಿ ವೇರ್ ಸಾರಿ. ಆ್ಯಕ್ಚುಲಿ ಇವು ಸಾರಿಗಳೆಲ್ಲ ಬೆಂಗ್ಳೂರಾಗದು, ನಮ್ಮಲ್ಲೇ ಜಮ್ಕಂಡ್ಯಾಗ 2000 ಅದಾವ್ರಿ ಇವು ವಿನಯನಲ್ಲೇ. ಇಲ್ಲೇ ಕಮ್ಮಿ ಅದಾವ ನೋಡ್ರಿ ಇವು, 1070 ರೂಪಾಯಿ ಇದಕ್ಕೆ. ಮತ್ತು ಅರ್ಬಿ ಕ್ವಾಲಿಟಿನೂ ಸೂಪರ್ ಐತಿಲ್ಲ, ಕ್ವಾಲಿಟಿ ಸಾಫ್ಟ್ ಆಗೈತಿ ಮತ್ತು ಅರ್ಬಿ ಕ್ವಾಲಿಟಿ ಸೂಪರ್ ಐತಿ ಇದ್ರದ್ದು. ಅದಕ್ಕೆ ಇರಲಿ ಅಂತೇಳಿ ನಾನು ತೊಗೊಂಡೆ. ಇದು ನನಗೊಂದು ಸೀರೆ. ಇದೆಲ್ಲ ನಮ್ಮ ಮಾವನವ್ರು ಕೊಡ್ಸ್ಯಾರ್ರಿ ಜಾತ್ರೆಗೆ ಅಂತೇಳಿ.
ಎರಡು ಸೀರೆ, ಒಂದು ಸೆಟ್ ಡ್ರೆಸ್ಸ. ಇದು ಸಿಂಪಲ್ ಸ್ಯಾರಿ. ಇದು ಆಲ್ರೆಡಿ ಎಲ್ಲರೂ ನೋಡಿರ್ತಾರೆ, ಇವರು ತೊಗೊಂಡಿರ್ತಾರೆ. ಬಟ್ ಇದು ಕ್ವಾಲಿಟಿ ಚಲೋ ಐತಿ. ಇದಕ್ಕೆ ಎಷ್ಟು ಅಂದ್ರೆ ಒಂದು 500 ಮ್ಯಾಲೆ 45 30 ರೂಪಾಯಿ.
45.
ಹಾಂ, ಇದು ಬ್ಲೌಸ್, ಇದು ಬ್ಲೌಸ್ ನೋಡ್ರಿ ಇದಕ್ಕೆ.
ಇದು ನೋಡಿ.
ಇದು ಪ್ಲೇನ್ ಸಾಡಿ, ಈ ಸಾಡಿಗೆ ಇದು ಬ್ಲೌಸ್. ಜಾತ್ರೆಗೆ ಇಷ್ಟು ಶಾಪಿಂಗ್ ಮಾಡ್ಸ್ಯಾರ ಇವ್ರು ನನಗೆ. ಆಮೇಲೆ ಇನ್ನೊಂದು ಲಂಗ, ಆಮೇಲೆ ಪ್ಯಾಂಟೀಸ್ ತೊಗೊಂಡೈತಿ. ಇದೊಂದು ಲಂಗ, ಬ್ಲ್ಯಾಕ್ ಲಂಗ, 130 ರೂಪಾಯಿ ಇದಕ್ಕೆ. ಅದೊಂದು ಪ್ಯಾಂಟೀಸ್. <laughs> ಇಷ್ಟು ಶಾಪಿಂಗ್ ಆಗೈತೆ ನೋಡ್ರಿ. ಇದು ನಮ್ದು ಜಾತ್ರೆದ ಶಾಪಿಂಗ್ ಆಗೈತೆ ನೋಡ್ರಿ ಇದು.
ಜಾಕೆಟ್ ಜಾಕೆಟ್ ತಗೊಂಡ್ ಬಾ ಅವನ.
ಆಮೇಲೆ ಇನ್ನೊಂದೆರಡು ಅಂದ್ರೆ ಇನ್ನೊಂದೆರಡು ತೊಗೊಂಡಿವಿ ಗಪ್ರಿ, ಜಾಕೆಟ್ ತೊಗೊಂಡಿವಿ. ಜಾಕೆಟ್ ನೋಡಿದ್ರೆ ಎಷ್ಟು ಕ್ವಾಲಿಟಿ ಸೂಪರ್ ಅದಾವಂದ್ರೆ ಫುಲ್ ಕಮ್ಮಿ ರೇಟ್ ರೀ ಅದಕ್ಕೆ. ಆ ರೇಟ್ ನೋಡಿ ಶಾಕ್ ಆಯಿತು. ನಿಮಗೂ ಏನ್ರಿ ಶಾಪಿಂಗ್ ಬೇಕಂದ್ರೆ ಇಲ್ಲಿ ತಿಕೋಟದಾಗ ಹೋಲ್ಸೇಲ್ ಒಂದು ಶಾಪ್ ಐತಿ. ನನಗೆ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಹೇಳ್ತೀನಿ ಯಾವ ಶಾಪ್ ಅಂತೇಳಿ. ಇಲ್ಲಿ ಬಿಜಾಪುರ ಡಿಸ್ಟಿಕ್ನಾಗ ಯಾರೇ ಇದ್ರು ನೀವು ಬಂದು ತೊಗೋಬೋದು ರೀ. ಫುಲ್ ಕಮ್ಮಿ ರೇಟಿಗೆ ಇರ್ತೈತಿ. ಅವಾಗಿಂದ ನಮ್ಮನ್ನು ವಾಚ್ ಮಾಡತ್ತಾರ, ಯಾರಂತ ತೋರಿಸ್ತೀನಪ್ಪ ನಿಮ್ಗೆ. ನೋಡ್ರಿ, ನಾವು ಡ್ರೆಸ್ ವಿಡಿಯೋ ಮಾಡತ್ತೀವಿ, ಇವ್ರು ನಮ್ಮ ನೋಡ್ಕೋತ ಕೂತಾರ್ರಿ. ಏನು ತೋರ್ಸತ್ತಾರ ಅಕ್ಕಗಳು ಅಂತೇಳಿ. ಏ ಚಾಂದ್ಬಿ ಚಾಂದಿ, ಇದಕ್ಕೆ ಎಷ್ಟು ಈ ಜಾಕೆಟ್ಗೆ?
ಇದಕ್ಕೆ ಹಾಂ.
435 ಹೌದಿಲ್ಲ? ಕರೆಕ್ಟ್ ಹೇಳಿ ನೋಡೋಣ. ನೋಡಿ ಎಷ್ಟು ಬಾರಿ ಐತಿ. ಪೂಮಾ ಕಂಪ್ನಿ ಇದು. 435 ಹೋಲ್ಸೇಲ್ ರೇಟ್ನಾಗ ರೀ ಇದು. ಕ್ವಾಲಿಟಿ ಅಂದ್ರೆ ನೆಕ್ಸ್ಟ್ ಲೆವೆಲ್ ಐತಿ. ನಿಮ್ದು ವಿಡಿಯೋದಾಗ ಎಷ್ಟು ಜಸ್ಟಿಸ್ ಮಾಡೋದು ಗೊತ್ತಿಲ್ಲ, but the best quality 435 ರೂಪಾಯಿದಾಗ. ನಂಗಂತೂ ಸಖತ್ ಇಷ್ಟ ಆಯ್ತು ಇದು. ಇದು ನಮ್ಮ ತಮ್ಮ ಸಿದ್ದುಗೆ ತೊಗೊಂಡನ್ರಿ ಅವ.
<laughs>
ಇದೊಂದು ಜಾಕೆಟ್ ತೊಗೊಂಡನ್ರಿ ಅವ. ಇದು ನೋಡ್ರಿ, ಇದು ಎಷ್ಟು ರೇಟ್?
700.
ಯಾರ?
ಮಗ ಅದವ್ರು.
ಎಷ್ಟು ಇದಕ್ಕೆ? 785 ರೂಪಾಯಿ.
ತಗೊಂಡೆ ಸುಬಿ.
ಬಟ್ ಸೂಪರ್ ಕ್ವಾಲಿಟಿ ಐತಿ ನೋಡ್ರಿ ಇದು.
ನಮ್ಮ ಸುಭದ್ರಿ.
ಇದು ನಂದು, ಇದು ಲಸ್ಮಾಕುಂದೈತಿ.
ಈ ಗಂಡನ ರೊಕ್ಕ ಕೊಡ.
ಕ್ವಾಲಿಟಿ ಇದಂತೂ ನೆಕ್ಸ್ಟ್ ಲೆವೆಲ್ ರೀ ಇದು. ಸೂಪರ್ ಆಗೈತೆ ಜಾಕೆಟ. ಇಷ್ಟು ಶಾಪಿಂಗ್ ಆಗೈತೆ ನೋಡ್ರಿ ಇವತ್ತು.
ಚಂದ ಒದರ್ತೈತ.
ನಮಸ್ಕಾರ ಮಾಡಾಕತ್ ನೋಡಿ ನಾಯಿ. ಕಣ್ ನೋಡಲಿ ಹೆಂಗೆ ಕಾಣತ್ತಾವ್ರು. ಹಡ್ಡೆ ಹಡ್ಡೆ ಡಿಸ್ಕೋ.
ಯವ್ವ ಯವ್ವ ಯವ್ವ.
ಈಗ ಕಾಣೋದನ್ನ ಇಲ್ಲಿ ಯಾರು ಇಲ್ಲ ನೋಡಿ.
ಡಿಡಿಕ್ ಡಿಗ್ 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 ಡಿಗ್.
ಬಿಡಿವ.